ಬಡವರ ಪರ ಅಂತ ಹೇಳುವಂಥವ್ರು ಯಾಕೆ ತಗೊಂಡ್ರಿ ಅದನ್ನ? ಡಬಲ್ ಇದ್ದಿದ್ದನ್ನ ಯಾಕೆ ವಿರೋಧ ಮಾಡಲಿಲ್ಲ? ಸೊ ಇವರು ಇವರು ಬೂಟಾಟಿಕೆ, ಇವರು ನಾಟಕ, ಇವರು ಎಷ್ಟು ಸಿಗತ್ತೆ ಅಷ್ಟು ಬಳಕೊಂಡು ತಿನ್ನೋಣ ಅಂತ ಅನ್ನುವಂಥ ಮಾನಸಿಕತೆ ಇವರು. ಎಂ ಪಿ ಎಂ ಪಿಗೂ ಅಷ್ಟೇ, ಅಲ್ಲಿ ಅಲ್ಲೂ ಡಬಲ್ ಆಯಿತು, ಎಮ್ ಎಲ್ ಎ ಇಲ್ಲಿ ಇದಕ್ಕೂ ಡಬಲ್ ಆಯಿತು. ಏನು ಏನು ಲೂಟಿ ಹೊಡೆಯೋದಾಯಿತು? ಒಬ್ಬ ಎಮ್ ಎಲ್ ಎ ನಾನು ನನಗೆ ಅವಶ್ಯಕತೆ ಇದೆ, ಬ ನನಗೆ ಬಹಳ ತೊಂದರೆ ಇದ್ದೀನಿ, ಎಲ್ಲಿದ್ದೀನಿ ಅಂತ ಒಂದು ಒಬ್ಬ ಎಮ್ ಎಲ್ ಎ ಹೇಳಿ ನೋಡೋಣ. ಕೋಟಿಗಟ್ಟಲೆ ದುಡ್ಡು ದುಡ್ಡು ನುಂಗಿ ನೀರು ಕುಡಿದಂತಹ ಈ ನೀಚರು ಇವರು. ಆ ಸಂಬಳದ ಡಬಲ್ ಮಾಡ್ತಾರೆ ಪಾಪ ಲೆಕ್ಚರರ್ಗಳು, ಕಾರ್ಮಿಕರು, ದ ದಲಿತರು ಇವತ್ತವರು ಏನೂ ಪೇಮೆಂಟ್ ಇಲ್ಲದೆ ಸಾಯ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ಇವರಿಗೆ ಡಬಲ್ ಪೇ ತಗೊಳ್ತಾರೆ ಅಂತಂದರೆ, ಈಗ ಫೋರ್ ಪರ್ಸೆಂಟ್ ಕೊಡುವಂಥದ್ದು ಅವೈಜ್ಞಾನಿಕವಾದ್ದು, ಒಂಥರ ಸಂವಿಧಾನ ವಿರೋಧಿ ಅದು. ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಧರ್ಮ ಆಧಾರಿತ, ಜಾತಿ ಆಧಾರಿತ ಯಾವುದೇ ರೀತಿಯ ಅವಕಾಶ ಇಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಅದರಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಇತ್ತೀಚೆಗೆ ಮಹಾರಾಷ್ಟ್ರದವರು ಮತ್ತು ಆಂಧ್ರ ಪ್ರದೇಶದವರು ಅದನ್ನು ಮಾಡಿದರು, ಸುಪ್ರೀಂ ಕೋರ್ಟ್ ಅದನ್ನು ರಿಜೆಕ್ಟ್ ಮಾಡಿದೆ. ಸೊ ಹೀಗಾಗಿ ಇದು ಕೂಡ ರಿಜೆಕ್ಟ್ ಆಗುತ್ತೆ. ಇದು ಕಾಂಗ್ರೆಸ್ಸಿನ ಮೊದಲನೇದು ಅಲ್ಲ ಮತ್ತು ಕೊನೆಯದು ಅಲ್ಲ. ತುಷ್ಟೀಕರಣ ಇದು ನಿರಂತರವಾಗಿ ಮಾಡ್ತಾ ಬಂದಿದೆ. ಅದು ದೇಶ ವಿಭಾಗ ಮಾಡಿ ಅಲ್ಲಿಂದ ಹಿಡಿದು, ದೇಶ ತುಂಡು ಮಾಡಿದ್ರಿಂದ ಹಿಡಿದು ಇಲ್ಲಿಯವರೆಗೆ ಬಹಳ ದೊಡ್ಡ ದೇಶಕ್ಕೆ ಅನಾಹುತ ಮಾಡ್ತಾ ಬಂದಿದೆ. ಅದು ತುಷ್ಟೀಕರಣದ ನೀತಿಯಿಂದಲೇ ಆಗಿದೆ. ಮುಸ್ಲಿಮರನ್ನು ಮುಖ್ಯವಾಹಿನಿಯಲ್ಲಿ ತರೋಕ್ಕೆ ಪ್ರಯತ್ನನೇ ಮಾಡಲಿಲ್ಲ. ಅವರಿಗೆ ಹೆದರಿಸಿ ನೀವು ನಮಗೆ ಓಟ್ ಹಾಕದೇ ಇದ್ದರೆ, ಕಾಂಗ್ರೆಸ್ಸಿಗೆ ಗೆಲ್ಲಿಸದೇ ಇದ್ದರೆ ಬಿ ಜೆ ಪಿ ಬರುತ್ತೆ, ನಿಮ್ಮನ್ನು ಹೊರಗೆ ಹಾಕತ್ತೆ, ನಿಮ್ಮ ಎಲ್ಲ ಫೆಸಿಲಿಟೀಸ್ಗನ್ನ ಅಲ್ಪಸಂಖ್ಯಾತ ಫೆಸಿಲಿಟಿಯನ್ನು ತೆಗೀತಾರೆ ಅಂಥೇಳಿ. ಹಾಗಾಗಿ ಫೋರ್ ಪರ್ಸೆಂಟ್ ಇವತ್ತು ಗುತ್ತಿಗೆ, ಸರ್ಕಾರಿ ಗುತ್ತಿಗೆ ಇದರಲ್ಲಿ ಫೋರ್ ಪರ್ಸೆಂಟ್ ಕೊಟ್ಟಿದ್ದು ಖಂಡನೀಯವಾದ್ದು, ಅತ್ಯಂತ ತಪ್ಪು ನಿರ್ಧಾರ ಇದು. ಸೊ ಅವ್ರು ಅವ್ರಿಗೆ ಗೊತ್ತು ಇದು ಕೋರ್ಟಿಗೆ ಹೋಗುತ್ತೆ, ವಾಪಸ್ ಮತ್ತು ಅಲ್ಲಿ ರದ್ದಾಗತ್ತೆ ಅಂತ ಅನ್ನೋದು ಗೊತ್ತು. ಆದರೆ ಇದನ್ನು ವಾಪಸ್ ಕೋರ್ಟ್ ಮೂಲಕ ಅವರು ರದ್ದು ಮಾಡಿಸಿದರು ಅಂತ ಹೇಳಿ. ಸೊ ಇದು ಕಾಂಗ್ರೆಸ್ಸಿನ ಅನಾಹುತದ ತುಷ್ಟೀಕರಣ ಅಂತನ್ನುವಂಥದ್ದು ನಾನು ಹೇಳ್ತೀನಿ. ಇನ್ನು ಬಿ ಜೆ ಪಿಯವರು ಮೂವತ್ತೆರಡು ಲಕ್ಷ ಜನರಿಗೆ ಕಿಟ್ ಕೊಡುವಂಥದ್ದು ರಂಜಾನ್ ಪೀರಿಯಡ್ನಲ್ಲಿ, ಇದು ಕೂಡ ಮೂರ್ಖತನತೆ. ಇದು ಅನಾವಶ್ಯಕವಾಗಿ ಇವರು ದೊಡ್ಡ ನಾಟಕ ಮಾಡುವಂಥ ಪ್ರಕ್ರಿಯೆ ಮಾಡ್ತಾ ಇರುವಂತಹದ್ದು ಯಾಕೆ ಮಾಡ್ತಾ ಇದ್ದಾರೆ ಈ ರೀತಿ ಅಂತನ್ನುವಂಥದ್ದೇ ನನಗೇನು ಅರ್ಥ ಆಗ್ತಾ ಇಲ್ಲ. ಒಂದು ಅವರನ್ನು ಹೊರಗೆ ಹಾಕಬಾರ್ದಾಗಿತ್ತು. ಕೇಂದ್ರ ಸರ್ಕಾರ, ಕೇಂದ್ರದ ಬಿ ಜೆ ಪಿಯವರು ಅದನ್ನು ಪುನಃ ಒಂದು ಸಲ ಚರ್ಚೆ ಮಾಡಿ ಅವರನ್ನು ವಾಪಸ್ ತಗೊಳ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ವಿಚಾರ. ಇದು ಬಿ ಜೆ ಪಿಯ ಆಂತರಿಕ ಸಮಸ್ಯೆ ಇದ್ದರೂ ಕೂಡ ನಮ್ಮದು ಪಾಲಿದೆ. ನಾವು ಬಿ ಜೆ ಪಿಯನ್ನು ಕಟ್ಟಬೇಕಾದ್ರೆ, ಬೆಳೆಸಬೇಕಾದ್ರೆ ಹಿಂದೂ ಸಂಘಟನೆಗಳು ಅನ್ನುವಂಥವು ಯಾವಿದ್ದಾವೆ ಎಲ್ಲರದು ಪಾತ್ರ ಈ ಬಿ ಜೆ ಪಿಯ ಬೆಳೆಸೋದರಲ್ಲಿ ಇದೆ. ಹಾಗಾಗಿ ಇವತ್ತಿನ ಈ ಕರ್ನಾಟಕದ ಬೆಳವಣಿಗೆ ಏನಿದೆಲ್ಲ, ಇದು ಎಲ್ಲೋ ಒಂದು ಕಡೆಗೆ ನೋವು ತರುವಂಥದ್ದಿದೆ. ಸೊ ಇದು ವೇದನೆ ಆಗ್ತಾ ಇದೆ, ಈ ರೀತಿ ಆಗಬಾರದು ಅನ್ನುವಂಥದ್ದು. ಇನ್ನು ಪಕ್ಷ ಇಲ್ಲಿಯವರೆಗೆ ನನಗೇನು ಸಂಪರ್ಕ ಮಾಡಿಲ್ಲ ಅವರು. ಸೊ ಸಂಪರ್ಕ ಮಾಡಿ ಅದರ ಸಂಬಂಧಪಟ್ಟಾಗ ಏನಾದರೂ ಅವರು ಚರ್ಚೆ ಮಾಡೋಣ, ವಿಚಾರ ಮಾಡೋಣ ಅಂತಂದರೆ ನಮ್ಮ ಶ್ರೀರಾಮ್ ಸೇನೆ ಸಂಘಟನೆಯ ರಾಜ್ಯ ಕಾರ್ಯಕಾರಿಣಿಯವರ ಒಟ್ಟಿಗೆ ಸೇರಿ ಅದನ್ನು ಒಂದು ನಿರ್ಣಯ ತಗೊಂಡು ನಾವು ಹಿಂದುತ್ವದ ವಿಚಾರಧಾರೆಯ ಇವತ್ತು ಪಕ್ಷ ಬಹಳ ಅವಶ್ಯಕತೆ ಇದೆ. ಬಿ ಜೆ ಪಿ ಕೂಡ ಎಲ್ಲೋ ಒಂದು ಕಡೆಗೆ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳನ್ನು ಕಡೆಗಣಿಸುವಂಥದ್ದು ಕಾಣಿಸ್ತಾ ಇದೆ. ಹಾಗಾಗಿ ಇವರು ಎಷ್ಟರ ಮಟ್ಟಿಗೆ ಅದು ಹಿಂದುತ್ವದ ಹಿನ್ನೆಲೆಯಲ್ಲಿ ಯಾವ ಅದಕ್ಕೊಂದು ರೂಪರೇಷ ಏನಿದೆ ಅಂತ ತಿಳ್ಕೊಂಡು ನಾವು ಮುಂದಿನ ಹೆಜ್ಜೆ ಇಡ್ತೀವಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀವಿ.